ಸೋಷಿಯಲ್ ಮೀಡಿಯಾ ತೆರೆದರೆ ಎಲ್ಲೆಡೆ ಒಂದೇ ಮಾತು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೆ ಅದ್ಭುತ ಪರಿಣಾಮ. ಆದರೆ ಯಾರೂ ಹೇಳಲ್ಲ ಹೇಗೆ ಕುಡಿಬೇಕು, ಎಷ್ಟು ಕುಡಿಬೇಕು, ಮಿತಿ ಎಲ್ಲಿದೆ. ಇದು ನಾವು ಹೇಳ್ತೀವಿ ಕೇಳಿ. ಹೌದು, ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಮಿತ ಪ್ರಮಾಣದಲ್ಲಿ ದಿನಂಪ್ರತಿ ಕುಡಿದರೆ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದು, ಜೀರ್ಣಕ್ರಿಯೆ ಸುಧಾರಿಸುವುದು, ಚರ್ಮ ಕೂದಲು ಆರೋಗ್ಯವೂ ಉತ್ತಮವಾಗುವುದು. ಹಾಗೆ ಹೃದಯಕ್ಕೂ ಒಳ್ಳೆಯದು ಅಂತ ಅಧ್ಯಯನಗಳು ಹೇಳುತ್ತವೆ. ವಿಟಮಿನ್ ಸಿ ಅಧಿಕ ಪ್ರಮಾಣದಲ್ಲಿರುವುದರಿಂದ ಸಾಮಾನ್ಯ ಸೊರಟೆ, ಜ್ವರ, ಇನ್ಫೆಕ್ಷನ್ನಿಂದ ರಕ್ಷಣೆ ಕೊಡುತ್ತದೆ. ಆಂಟಿ ಆಕ್ಸಿಡೆಂಟ್ಗಳು ಹಾಗೂ ಆಂಟಿ ಇನ್ಫ್ಲಮೇಟರಿ ಗುಣಗಳಿಂದ ಹೃದಯದ ಕಾರ್ಯ, ಕೊಲೆಸ್ಟ್ರಾಲ್ನ ನಿಯಂತ್ರಣ, ಡಯಾಬಿಟಿಸ್, ಕ್ಯಾನ್ಸರ್ ಮುಂತಾದ ರೋಗಗಳ ರಿಸ್ಕ್ ಕಡಿಮೆಯಾಗಬಹುದು. ಜೊತೆಗೆ ಫೈಬರ್ ಮತ್ತು ಜೀರ್ಣ ಎಂಜೈಮ್ಗಳು ಹೊಟ್ಟೆಯ ಉಬ್ಬುವಿಕೆ, ಅಜೀರ್ಣ ಮತ್ತು ಮಲಬದ್ಧತೆ ತಡೆಯಲು ಸಹಾಯ ಮಾಡುತ್ತವೆ. ಚರ್ಮಕ್ಕೆ ಕೊಲಾಜನ್ ಉತ್ಪಾದನೆ ಹೆಚ್ಚಿಸಿ ಸ್ಕಿನ್ ಗ್ಲೋ ನೀಡುತ್ತದೆ. ಕೂದಲಿನ ಬೇರು ಬಲಪಡಿಸಿ ಉದುರುವುದನ್ನು ತಡೆದು ಬೆಳವಣಿಗೆಗೆ ಸಹಾಯ. ಇಷ್ಟೆಲ್ಲ ಇದ್ರೂ ಹೆಚ್ಚಾದರೆ ಹಿತವಲ್ಲ ಅನ್ನೋ ಮಾತು ಸತ್ಯ. ಸಾಮಾನ್ಯವಾಗಿ ಹತ್ತರಿಂದ ಇಪ್ಪತ್ತು ಮಿಲಿ ಶುದ್ಧ ನೆಲ್ಲಿಕಾಯಿ ಜ್ಯೂಸನ್ನು ಒಂದು ಗ್ಲಾಸ್ ನೀರಿನಲ್ಲಿ ಮಿಕ್ಸ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ಊಟದ ಮೂವತ್ತು ನಲವತ್ತೈದು ನಿಮಿಷ ಮೊದಲು ಕುಡಿಯುವುದು ಸೂಕ್ತ. ಆದರೆ ಈ ಜ್ಯೂಸನ್ನು ಹೆಚ್ಚು ಪ್ರಮಾಣದಲ್ಲಿ ಅಥವಾ ದೀರ್ಘಕಾಲ ಕುಡಿಯುವುದರಿಂದ ಕೆಲವರಿಗೆ ಆಸಿಡಿಟಿ, ಹೊಟ್ಟೆನೋವು, ಗ್ಯಾಸ್ಟ್ರಿಕ್, ಹಾರ್ಟ್ಬರ್ನ್ ಅಥವಾ ದಂತ ಸಮಸ್ಯೆಗಳು ಉಂಟಾಗಬಹುದು. ಡಯಾಬಿಟೀಸ್, ಕಿಡ್ನಿ ಸ್ಟೋನ್, ಆಸಿಡಿಟಿ ಇರುವವರು ಅಥವಾ ಗರ್ಭಿಣಿಯರು ವೈದ್ಯರ ಸಲಹೆಯಿಂದ ಮಾತ್ರ ಸೇವನೆ ಮಾಡುವುದು ಸುರಕ್ಷಿತ. ನೆಚ್ಚಿನ ಆಹಾರವಾದರೂ ಅತಿಯಾದರೆ ಅಮೃತವೂ ವಿಷದಂತೆ ಆಗಬಹುದು ಅಂತ ನೆನಪಿಡಿ. ಅದಕ್ಕಾಗಿ ಮಿತ ಸೇವನೆ, ಸರಿಯಾದ ಸಲಹೆ, ಸಮತೋಲನ ಇದೇ ಆರೋಗ್ಯದ ಮಂತ್ರ.